ಅಂತೂ ಇಂತೂ ಯಾದವಾಡ ಸೇತುವೆ ಓಪನ್. ಕಳೆದ 13 ದಿನಗಳಿಂದ ಸಂಪೂರ್ಣ ಮಾಯವಾಗಿತ್ತು ಸೇತುವೆ. ಘಟಪ್ರಭೆಯ ರೌದ್ರ ನರ್ತನ ಇದೀಗ ಇಳಿಮುಖವಾಗಿದೆ. ವಾಹನ ಓಡಾಟಕ್ಕೆ ಮುಕ್ತವಾಗಿದೆ. ಕಾರು ಮತ್ತು ಬಸ್ಗಳಿಗೆ ಪ್ರವೇಶ ನಿಷೇಧಿಸಲಾಗಿದೆ.
ಮುಧೋಳ್ ಟು ಯಾದವಾಡ ಸಂಪರ್ಕಿಸುವಂತ ಸೇತುವೆಯ ಮುಂಭಾಗದಲ್ಲಿದ್ದೇನೆ. ಈಗಾಗಲೇ ಘಟಪ್ರಭಾ ನದಿಯ ನೀರು ಕಮ್ಮಾಗಿದ್ದರಿಂದ ಯಾದವಾಡ ಮತ್ತು ಮುಧೋಳಕ್ಕೆ ಸಂಪರ್ಕಿಸುವಂತ ಸೇತುವೆ ಸ್ವಲ್ಪ ಪ್ರಮಾಣದಲ್ಲಿ ಈಗ ಸೇತುವೆ ಕೂಡ ಜಲಾವೃತದಿಂದ ಕಮ್ಮಿ ಆಗಿರುವಂಥದ್ದು. ಈಗ ನಾನು ದೃಶ್ಯಾವಳಿಗಳಲ್ಲಿ ತೋರಿಸುವಂತ ಪ್ರಯತ್ನ ಕೂಡ ಮಾಡ್ತಾ ಇದ್ದೀನಿ. ಬೈಕ್ಗಳನ್ನು ಮಾತ್ರ ಈಗ ಪೊಲೀಸರು ಬಿಡ್ತಾ ಇದ್ದಾರೆ. ಯಾವುದೇ ಫೋರ್ ವೀಲರ್ ವೆಹಿಕಲ್ಗಳನ್ನಾಗಿರ್ಬೋದು ಮತ್ತು ಯಾವುದೇ ದೊಡ್ಡ ವಾಹನಗಳನ್ನು ಈ ಬ್ಯಾರೇಜ್ ಮೇಲೆ ಬಿಡ್ತಾ ಇಲ್ಲ. ಯಾಕಂದ್ರೆ PWD ಅಧಿಕಾರಿಗಳು ಬಂದಾಗ ಇದನ್ನು ಪರಿಶೀಲನೆ ಮಾಡಿ ನಂತರದ ವಾಹನಗಳನ್ನ ಬಿಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ.
ಘಟಪ್ರಭೆಯ ಆರ್ಭಟಕ್ಕೆ ಮುಧೋಳ ತಾಲೂಕು ನಡುಗಿ ಹೋಗಿತ್ತು. ಯಾದವಾಡ ಸೇತುವೆಯ ಮೇಲೆ ನೀರು ಧುಮ್ಮಿಕ್ಕಿ ಹರಿತಾ ಇತ್ತು. ಹತ್ತಾರು ಹಳ್ಳಿಗಳ ಪ್ರಮುಖ ಸಂಪರ್ಕ ಕಟ್ಟಾಗಿತ್ತು. ಇದರಿಂದಾಗಿ ಕಳೆದ 2 ವಾರಕ್ಕೂ ಅಧಿಕ ಕಾಲ ಸಂಪೂರ್ಣ ಸೇತುವೆ ಮಾಯವಾಗಿತ್ತು.
ವಾಹನಗಳನ್ನ ಬಿಡ್ತಾ ಇಲ್ಲ ಅಧಿಕಾರಿಗಳು. ಆ ಭಾಗದಲ್ಲಿ ಕೂಡ ತೋರಿಸುವಂಥ ಪ್ರಯತ್ನ ಕೂಡ ನಿಮ್ಗೆ ಮಾಡ್ತಾ ಇದ್ದೀನಿ. ಈ ಭಾಗದಲ್ಲಿ ಕೂಡ ಸಾಕಷ್ಟು ರಸ್ತೆ ಕೂಡ ಹಾನಿ ಉಂಟಾಗಿದೆ. ಇಲ್ಲೆಲ್ಲ ನೋಡ್ಬೋದು, ಸಂಪೂರ್ಣವಾಗಿ ಮಾಡಿರುವಂಥ ರಸ್ತೆ ಕೂಡ ಕುಸಿದಿರುವಂಥದ್ದು. ಅಂದರೆ 13 ದಿನಗಳ ಕಾಲ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥ ಸೇತುವೆ ಕೂಡ ಇದೀಗ ಸ್ವಲ್ಪ ಮಟ್ಟಿಗಾಗಿ ಓಪನ್ ಆಗಿದೆ. ಪೊಲೀಸರು ಕೂಡ ಅಲ್ಲಿ ಬ್ಯಾರಿಗೇಟನ್ನು ಹಾಕಿ ಬೈಕ್ಗಳನ್ನ ಮಾತ್ರ ಬಿಡ್ತಾ ಇದ್ದಾರೆ. ಯಾವುದೇ ಫೋರ್ ವೀಲರ್ ವೆಹಿಕಲ್ಗಳನ್ನ ಇನ್ನೂ ಬಿಡ್ತಾ ಇಲ್ಲ. ಅಂದರೆ PWD ಅಧಿಕಾರಿಗಳು ಬಂದು ಇದನ್ನು ಪರಿಶೀಲನೆ ಮಾಡಿದ ನಂತರ ವೆಹಿಕಲ್ಗಳನ್ನ ಬಿಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಯಾಕಂದರೆ 13 ದಿನಗಳ ಕಾಲ ಸಂಪೂರ್ಣವಾಗಿ ಜಲಾವೃತ ಆಗಿರುವಂಥ ಸೇತುವೆ ಸಾಕಷ್ಟು ಹಳ್ಳಿಗಳಿಗೆ ಸಂಪರ್ಕಿಸುವಂಥ ಸೇತುವೆ. ಈ ಸಂಪೂರ್ಣ ಸಾಕಷ್ಟು ಜನರು ಕೂಡ ಸುತ್ತಾಗಿ ಬರುವಂಥ ಪರಿಣಾಮ ಉಂಟಾಗಿತ್ತು.
ಇದೀಗ ನೀರು ಕಮ್ಮಿಯಾಗಿದೆ. ದ್ವಿಚಕ್ರ ವಾಹನಗಳಿಗೆ ಮಾತ್ರ ಓಡಾಟಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಬುಧವಾರ ಮಧ್ಯಾಹ್ನದ ಹೊತ್ತಿಗೆ ಸೇತುವೆ ಮೇಲೆ ಮತ್ತು ಅಕ್ಕಪಕ್ಕದಲ್ಲಿ ಸಂಗ್ರಹವಾಗಿದ್ದ ಗಿಡಗಂಟೆ, ಕಸಕಡ್ಡಿ ತೆರವು ಕಾರ್ಯ ನಡೆಯಿತು. ಎಷ್ಟೋ ವಿದ್ಯುತ್ ಕಂಬಗಳು ನೆಲಕ್ಕುರುಳಿವೆ, ಕೆಲವು ವಾಲಿ ನಿಂತಿವೆ.
ರೈತರಾಗಿರ್ಬೋದು, ಅಲ್ಲಿನ ಗ್ರಾಮದ ಜನರಾಗಿರ್ಬೋದು, ಮುಧೋಳಕ್ಕೆ ಸಂಪರ್ಕ ಕಡಿತವಾಗಿತ್ತು. ಇದರಿಂದಾಗಿ ಸಾಕಷ್ಟು ಜನರು ಕೂಡ ಇವತ್ತು ಈ ಸೇತುವೆ ಮೇಲೆ ಸಂಪರ್ಕ ಮಾಡುತ್ತಿರುವಂಥದ್ದು. ಇನ್ನೇ PWD ಅಧಿಕಾರಿಗಳು ಏನು ಹೇಳ್ತಾರೆ ಅದರ ಮೇಲೆ ದೊಡ್ಡ ವಾಹನವನ್ನು ಬಿಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ.
ಆದರೂ ಸೇತುವೆಯ ಕೆಳಭಾಗಕ್ಕೆ ತಾಗಿ ನೀರು ಹರಿಯುತ್ತಿದೆ. ಇದರಿಂದ ಸೇತುವೆಯ ಪರಿಶೀಲನೆ ನಡೆಯಬೇಕಿದೆ. ಲೋಕೋಪಯೋಗಿ ಇಲಾಖೆಯವರಿಂದ ಪರೀಕ್ಷಿಸಿದ ನಂತರವೇ ಎಲ್ಲ ವಾಹನಗಳಿಗೂ ಸಂಚಾರ ಎನ್ನಲಾಗ್ತಾ ಇದೆ.
ಹೆಚ್ಚಾಗಿದೆ. ಕ್ಯಾಮ್ರಾ ಪರ್ಸನ್ ಶಂಕರ್ ಪಾಟೀಲ್ ಜೊತೆ ಅವಿನಾಶ್ ಕೋಷ್ಟಿ, Run TV News, Mudhol.
ಯಾರಾದರೂ ಮುಧೋಳ ಭಾಗದಲ್ಲಿ ಅಥವಾ ಮುಧೋಳ ನಗರದಲ್ಲಿ ಏನಾದರೂ ತಾವು ಮನೆಗಳನ್ನು ಕಟ್ಟಬೇಕು ಅಥವಾ ಸೈಟ್ಗಳನ್ನು ಕೊಂಡ್ಕೊಳ್ಬೇಕು ಅಂತ ಹೇಳಿದ್ರೆ ಬಹಳಷ್ಟು ಉತ್ತಮವಾಗಿರುವಂತಹ ಲೇಔಟ್ ಇದು.
ಸುಶೀಲ್ ಎಸ್ ಓರಾ ಮಾಲೀಕತ್ವದ ಲೇಔಟ್ ಇದು.
ಈಗಾಗಲೇ ರೋಡ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಡ್ರೈನೇಜ್ ವ್ಯವಸ್ಥೆಗಳನ್ನ ಮಾಡಲಾಗಿದೆ, ಮ್ಯಾನ್ ಹೋಲ್ಗಳನ್ನ ಸುಸಜ್ಜಿತವಾಗಿ ನಿರ್ಮಾಣ ಮಾಡಲಾಗಿದೆ. ಇನ್ನು ಚರಂಡಿ ವ್ಯವಸ್ಥೆಗಳು ಕೂಡ ಸೂಕ್ತವಾಗಿ ಅಲ್ಲಲ್ಲಿ ನಿರ್ಮಾಣ ಆಗಿರುವಂಥದ್ದು. ಇದಕ್ಕಿಂತ ಉತ್ತಮವಾದಂತಹ ಲೇಔಟ್ ಅಥವಾ ಪ್ರದೇಶ ನಿಮ್ಗೆ ಯಾವತ್ತೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಕುಡಿಯುವ ನೀರಾಗಿರ್ಬೋದು ಅಥವಾ ನೀರಿನ ಸಪ್ಲೈಗೋಸ್ಕರ ಇಲ್ಲಿ ಪೈಪ್ಗಳನ್ನು ಕೂಡ ಹಾಕಲಾಗಿದೆ.
30-40, 30-50 ಸೈಜ್ ನ ಹೊಂದಿರುವಂತದ್ದು.
ಪ್ಲಾಟ್ಗಳು ಕೂಡ ಇಲ್ಲಿ ನಿಮಗೆ ಲಭ್ಯ ಆಗಿದೆ. ಮುಧೋಳ ಬಸ್ ಸ್ಟ್ಯಾಂಡ್ ಇಂದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಡಿಗ್ರಿ ಕಾಲೇಜು, ಗೌರ್ಮೆಂಟ್ ಕಾಲೇಜು, ಅದರ ಹಿಂಭಾಗದಲ್ಲೇ ಇರುವಂತಹದ್ದು.
ಇನ್ನು ಬಸವಲಿಂಗ ನಗರದ
NA ಮತ್ತು KJP ಹೊಂದಿದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಕೂಡ ಇಲ್ಲಿ ನಿಮಗೆ ಬರೋದಿಲ್ಲ. ಎಲ್ಲ ವಯಸ್ಕರು ಕೂಡ ವಿಹಾರ ಮಾಡಲಿಕ್ಕೆ, ನಿಮಗೆ ಧ್ಯಾನ ಮಾಡೋದಕ್ಕೆ ಸ್ಥಳವನ್ನು ಇಲ್ಲಿ ಮೀಸಲಿಟ್ಟಿದ್ದಾರೆ. ಉತ್ತಮವಾದಂತಹ ಗಾಳಿ, ಬೆಳಕು ಕೂಡ ನಿಮಗೆ ಬರುತ್ತೆ. ಸೂಕ್ತ ದರದಲ್ಲಿ, ತಮಗೆ ಯೋಗ್ಯವಾದಂತಹ ದರದಲ್ಲಿ ಕೂಡ ಸೈಟ್ಗಳು ಲಭ್ಯ ಇದೆ. ಕನಸಿನ ಮನೆಯನ್ನ ಕಟ್ಟುವುದಕ್ಕೆ ಇದು ಯೋಗ್ಯವಾದಂತಹ ಸ್ಥಳ. ಹಾಗಾಗಿ ಈ ಲೇಔಟ್ನಲ್ಲಿ ತಮ್ಮ ಮನೆಗಳನ್ನು ಕಟ್ಟಿಕೊಳ್ಳುವಂತಹ ಯೋಚನೆಗಳು ಇದ್ರೆ ಆದಷ್ಟು ಬೇಗ ಬೇಗ ಬನ್ನಿ. ಮತ್ತೆ ಮೊದಲು ಬಂದವರಿಗೆ ಆದ್ಯತೆ ಇದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.